ಹಲೋ,
ಹಲೋ,
ನಮಸ್ತೆ.
ಯಾರು?
ನಮ್ಮ V I P diet plan ತೊಗೊಂಡಿದ್ದೀರಲ್ಲ, fit and ಕ್ಯೂಟಿಂದ ಮಾತಾಡ್ತಾ ಇದ್ದೀವಿ.
ಸರ್ ನಮಸ್ತೆ ಸರ್.
ಚೆನ್ನಾಗಿದ್ದೀರಾ?
ಹಾಂ ಚೆನ್ನಾಗಿದ್ದೀನಿ ಸರ್, ತಾವು ಸರ್?
ಹಾಂ, ನಾವು ಚೆನ್ನಾಗಿದ್ದೀವಿ. ಎಷ್ಟು ದಿನ ಆಯಿತು ನಮ್ಮ V I P diet plan ತೊಗೊಂಡು ನೀವು?
Sir January first sir two thousand nineteen.
January ಫಸ್ಟಿಗೆ ತೊಗೊಂಡಿದ್ರಾ?
ಹೌದು ಸರ್.
ಸೊ ಹೇಗಿದೆ ನಮ್ಮ ಸರ್ವೀಸು?
ಸರ್ ಚೆನ್ನಾಗಿದೆ ಸರ್, ಸರ್ವಿಸ್ ಏನು ಚೆನ್ನಾಗಿದೆ ಸರ್, ಭಾಳ ಹೆಲ್ಪ್ ಆಯ್ತು ಸರ್ ನನಗೆ.
ಹಾಂ ಹಾಂ ಎಷ್ಟು ಕೆ ಜಿ ಕಡಿಮೆ ಮಾಡ್ಕೊಂಡಿದ್ದೀರಾ?
ಮೊದಲೆಲ್ಲ ಏನು ಸರ್?
ಎಷ್ಟು ಕೆ ಜಿ ಕಡಿಮೆ ಆಗಿದೆ ಟೋಟಲ್ ನಿಮ್ಮದು?
ಟೋಟಲ್ ಎಂಟು ಕೆ ಜಿ ಕಡಿಮೆ ಆಗಿದೆ ಸರ್.
ಎಂಟು ಕೆ ಜಿ ಕಡಿಮೆ ಆಗಿದೆಯಾ?
ಹೌದು ಸರ್.
ಸೊ ಮೊದಲು ಏನಾದರೂ ಸಣ್ಣ ಪುಟ್ಟ ಏನಾದರೂ ಗ್ಯಾಸ್ಟ್ರಿಕ್ ಅಂಥದ್ದು ಏನಾದರೂ ಇತ್ತಾ ನಿಮಗೆ?
ಇಲ್ಲ ಸರ್, ಆ ಥರದ್ದು ಏನಿಲ್ಲ ಸರ್, ನಮಗೆ ಆ ಥರದ್ದು ಏನಿಲ್ಲ. ಸ್ವೆಟ್ಟಿಂಗ್ ಒಂದೇ ಬರ್ತಿತ್ತು ಸರ್, ಸ್ವೆಟ್ಟಿಂಗ್ ಜಾಸ್ತಿ ಆಗ್ತಿತ್ತು ಸರ್ ಬಿಸಿಲು ಕಡೆ ಬಂದರೆ ಸಮ್ಮರಲ್ಲಿ ಅದು.
ಹಾಂ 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 ಅದು ಇವಾಗ ಸರಿ ಹೋಗಿದೆಯಾ?
ಹ್ಞೂ ಇಲ್ಲ ಸರ್, ಸ್ವಲ್ಪ ಇನ್ನೂ ಇದೆ ಸರ್.
ಹಾಂ
ಅದಕ್ಕೋಸ್ಕರ ಮತ್ತೆ ಮೇಡಮ್ನವ್ರನ್ನ ಕೇಳಿದ್ದೆ ಸರ್.
ಹಾಂ
ಸ್ವೆಟ್ಟಿಂಗ್ದು ಮೊದಲು ಹೇಳಿದ್ದಿಲ್ಲ ಸರ್, ನಾನು ಲಾಸ್ಟು ನಾಲ್ಕನೇ ಚಾರ್ಟ್ಸಲ್ಲಿ ಹೇಳಿದ್ದೆ ಮೇಡಮ್ಗೆ, ಸ್ವಲ್ಪ ಚೇಂಜ್ ಕೊಡಿರಿ, ಹಿಂಗೆ ಸ್ವೆಟ್ಟಿಂಗ್ ಬರುತ್ತೆ ಅಂತಂದು ಹೇಳಿದ್ದೆ ಸರ್.
ಹ್ಞೂ ಹ್ಞೂ
ಅವರು ಆಯ್ತು ನೋಡಿರಿ, ಇದನ್ನು ಕಂಟಿನ್ಯೂ ಮಾಡಿರಿ, ಅದು ಆಗಿಲ್ಲ ಅಂತಂದರೆ ಕಡಿಮೆ ಆಗಿಲ್ಲ ಅಂದರೆ ಲಾಸ್ಟ್ ಒಂದು ನೋಡೋಣ ಅಂತಂದು ಹೇಳಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಆದ್ರೂ ಕೂಡ ಪರವಾಗಿಲ್ಲ ಸರ್, ಚೆನ್ನಾಗಿದೆ ವರ್ಕ್ ಭಾಳ ಆಗಿದೆ ಸರ್. ಧನ್ಯವಾದಗಳು ಸರ್ ತಮಗೂ ಕೂಡ.
ಹಾಂ, it's okay, ಅದು ನಮ್ಮ ಡ್ಯೂಟಿ, ಅರ್ಥ ಆಯ್ತಾ? ಸೊ ನೀವು ಏನು ಹೇಳಕ್ ಬಯಸ್ತೀರಾ ಟೋಟಲ್ಲು?
ಹ್ಞೂ ಸರ್.
ನಿಮಗೆ ನಿಮಗೆ ಇಷ್ಟ ಆಯಿತು, ನಿಮಗೆ Weightloss ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತಿದ್ದೀರಲ್ವಾ?
ಹ್ಞೂ sir, compulsory sir, un unbelievable sir ಇದು. ಯಾಕಂತಂದರೆ ನಾನು ಡೌಟಿಂದ ಇದು ಮಾಡಿದೆ ಸರ್, ಬೇರೆ ಕಡೆ ಎಲ್ಲ ದುಡ್ಡು ಎಲ್ಲ ಖರ್ಚು ಮಾಡಿದ್ವಲ್ಲ, ಆದರೂ ಏನೋ ಒಂದು ಇದು ಸರ್ ಆಗಲಿ ಒಂದು ಎರಡು ಕೆ ಜಿ ಕಡಿಮೆ ಆಗ್ತಾನಂತ ಅಷ್ಟೇ ಅನ್ಕೊಂಡಿದ್ದೆ ಸರ್.
ಹಾಂ ಹಾಂ ಹಾಂ
ಅದು ಭಾಳ ರಿಸಲ್ಟ್ ಚೆನ್ನಾಗಿ ಸಿಕ್ತು ಸರ್.
ಹ್ಞೂ
ಮತ್ತು ಏನು ಏನೇ ಯಾವುದೇ ಥರ ಹೆಲ್ತ್ ಇಶ್ಯೂ ಆದಂಗೆ ಆರ್ದಂಗೆ, ಕಣ್ಣು ಕಾಲು ತಿರ್ಲಾರ್ದಂಗೆ, ಇವಾಗ ತೆಳ್ಳಗೆ ಹಾಕ್ಯಂತ ಬಂದರೆ ಒಂದು ಒಳ್ಳೇದಿದ್ರೆ ಕೆಟ್ಟದಾಗುತ್ತಲ್ಲ ಸರ್, ಅದೇ ರೀತಿ ಆದಂಗೆಲ್ಲ ಮತ್ತೆ ಏನೋ ನಮಗೇನೋ ಏನೇನು ಆಗುತ್ತೇನೋ ಅಂತ ಅನ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಯಾವುದೇ ಥರದ್ದು ಏನು ಪ್ರಾಬ್ಲಮ್ ಏನಾಗಿಲ್ಲ ಸರ್. ಒಳ್ಳೆ ಚೆನ್ನಾಗಿರ್ತೀನಿ ಸರ್, ಒಳ್ಳೆ ಎನರ್ಜಿ ಟೈಪ್ ಇರ್ತೀನಿ ಸರ್ ಬೆಳಗ್ಗೆ.
ಅದೇ ಅದೇ ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ಪ್ರಾಡಕ್ಟ್ಸ್ ಕೊಡಲ್ಲ ಅಲ್ವಾ? ಅಂದ್ರೆ ಆರ್ಟಿಫಿಷಿಯಲ್ ಪ್ರಾಡಕ್ಟ್ಸ್ ಎಲ್ಲ ಬರುತ್ತಲ್ಲ, ಪ್ರೋಟೀನ್ದು ಅದು ಇದು ಅಂತ ಜಾಸ್ತಿ ಮಾರ್ಕೆಟಲ್ಲೆಲ್ಲ ಇದೆ ಅಲ್ವಾ? ಆ ಥರ ಏನು ನಾವು ರೆಕಮೆಂಡ್ ರೆಕಮೆಂಡ್
ಸರ್ ಇಲ್ಲ ಸರ್ ಸರ್ ನಾನು ನಿಮ್ಗಿಂತ ಮುಂಚೆ ಪ್ರೀವಿಯಸಲ್ಲೇ ಇದು ಮಾಡಿದ್ದೆ ಸರ್. ಇಲ್ಲೇ ಒಬ್ಬರು ಇದು ಇದ್ದಾರೆ ಸರ್, ಅವ್ರು ಬಳ್ಳಾರಿ, ಅವ್ರನ್ನ ಇದು ಮಾಡಿದೆ, ಕನ್ಸಲ್ಟೇಷನ್ ಮಾಡಿದ್ರಿಗೆಲ್ಲ ಅವರು ಪ್ರೋಟೀನಿಂದ ಯಾವುದು ಮೆಗಾ ಇದು ಯಾವುದಾದ್ರು ಕೊಟ್ಟರು ಸರ್, ಪುಡಿ ಅವ್ರು ಕೊಟ್ಟರು.
ಹಾಂ ಹ್ಞೂ
ಆದರೆ ಅದು ಕೆಲಸ ಮಾಡಲಿಲ್ಲ ಸರ್. ಅದು ಒಂದು ಮೂರು ನಾಲ್ಕು ತಿಂಗಳು ತೊಗೊಂಡ್ವಿ, ಆದರೆ ಎಲ್ಲ ಸುಮ್ಮನೆ ಇದಾಯ್ತು ಸರ್.
ಹ್ಞೂ
ತಮ್ಮದಂತೂ ಮಾತ್ರ ಹಂಡ್ರೆಡಿಗೆ ಹಂಡ್ರೆಡ್ ಸರ್, ಪ್ರಪಂಚದಲ್ಲಿ ನಂಬರ್ ಒನ್ ಸರ್. ಅದು ಅದು ಮಾತ್ರ ಭಾಳ ಹೇಳಕ್ಕೆ ಇಚ್ಛೆ ಪಡ್ತೇನೆ ಸರ್.
ಧನ್ಯವಾದಗಳು ಅಂತೇಳಿ. ಅದು ಹೇಳಕ್ಕೆ ಬರಂಗಿಲ್ಲ ನನಗೆ ಅಷ್ಟಕ್ಕೊಂದು ಗುಣ ಹೇಳ್ತೀನಿ. ನನಗೆ ಯಾರನ್ನ ಇದ್ರಿಗುನ ಒಂದು ರೆಕಮೆಂಡ್ ಮಾಡ್ತೀನಿ ಸರ್, ರೆಫರೆನ್ಸ್ ನಾನು ಇವ್ರಿಗೆ ಇವ್ರ ಹತ್ರ ತೊಗೊಂಡಿದ್ದೀನಿ ನೋಡಿ ಅಂತಂದು ಹೇಳ್ತೀನಿ ಸರ್.
ಹಾಂ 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 ಇರಲಿ ಇರಲಿ. ಅದೇ ನಾವು ಏನು ಹೇಳ್ತಾ ಇದ್ದೆ ಅಂದರೆ, ನಾನು ಯಾವುದೇ ರೀತಿಯಾದಂಥ ಪ್ರಾಡಕ್ಟ್ಸ್ ರೆಕಮೆಂಡ್ ಮಾಡಲ್ಲ. ಅದೇ ಯಾಕಂದರೆ ಅದರಲ್ಲಿ ಅದರಲ್ಲಿ ಸದ್ಯಕ್ಕೆ ಇವಾಗ ಸದ್ಯಕ್ಕೆ ಇಮ್ಮಿಡಿಯೇಟ್ ರಿಸಲ್ಟ್ ಬಂದಂಗೆ ಇರುತ್ತೆ, ಬಟ್ ಫ್ಯೂಚರಲ್ಲಿ ಪ್ರಾಬ್ಲಮ್ ಎಲ್ಲ ಕ್ರಿಯೇಟ್ ಆಗುತ್ತಲ್ವಾ, ಸೈಡ್ ಎಫೆಕ್ಟ್.
ಹ್ಞೂ ಹೌದು
ನೀವು ಹೇಳಿದ್ರಲ್ಲ, ಒಂದು ಒಳ್ಳೇದಿದ್ರೆ ಅದಕ್ಕೆ ಹಲವಾರು ಕೆಟ್ಟದೆಲ್ಲ ಇರುತ್ತೆ ಅಂತ.
ಹೌದು ಹೌದು ಸರ್.
ಸೊ ಆ ಥರ ಯಾವುದೇ ರೀತಿಯಾದಂಥ ಪ್ರಾಡಕ್ಟು ನಾವು ರೆಕಮೆಂಡ್ ಮಾಡಲ್ಲ. ಆ ಥರ ಆಗಬಾರ್ದು ಜನರಿಗೆ, ಆ ಥರ ಸೈಡ್ ಎಫೆಕ್ಟ್ಸ್ಗೆ ಗುರಿ ಆಗಬಾರ್ದು ಜನ ಅನ್ನೋ ಉದ್ದೇಶದಿಂದ ನಾವು ಯಾವುದೇ ರೀತಿಯಾದಂಥ ಪ್ರಾಡಕ್ಟ್ನ ರೆಕಮೆಂಡ್ ಮಾಡಲ್ಲ.
ಹೌದು
ಏನಿದ್ರು ನಾವು ನಿಮಗೆ ಕೊಟ್ಟಿರೋದೇನೆಂದರೆ ಡಯಟ್ ಪ್ಲಾನ್ಸ್ ಕೊಟ್ಟಿದ್ದೀವಿ, ಅಕಾರ್ಡಿಂಗ್ ಟು ನಿಮ್ಮ ಹೈಟು, ವೆಯ್ಟ್ ಮತ್ತು ಹೆಲ್ತ್ ಕಂಡೀಷನ್, ಅದ್ರ ಜೊತೆ ಎಕ್ಸಸೈಸ್ ಕೊಟ್ಟಿರ್ತೀವಿ ಅಲ್ವಾ.
ಹೌದು ಹೌದು ಸರ್.
ಸೊ ಅದು ಹದಿನೈದು ದಿನ ಹದಿನೈದು ದಿನಕ್ಕೆ ಒಂದ್ಸರಿ ಚೇಂಜ್ ಮಾಡಿದ್ದೀವಿ. ಸೊ ಆಟೋಮೆಟಿಕ್ಕಾಗಿ ನಿಮಗೆ ರಿಸಲ್ಟ್ ಬಂದೇ ಬರುತ್ತೆ.
ಹೌದು
ಬಂದಿದೆ ಅಲ್ವಾ?
ಸರ್. ಇನ್ನೂ ಒಂದು ಸರ್, ಚೆನ್ನಾಗಿ ನಾನು ಇನ್ನೂ ಕರೆಕ್ಟ್ ಮಾಡಿಲ್ಲ ಸರ್. ಇನ್ನೂ ನಾನು ಕರೆಕ್ಟ್ ಮಾಡಿದ್ರಿಗಿನ್ನ ಭಾಳ ಇನ್ನೂ ಒಂದು ನಾಲ್ಕೈದು ಕೆ ಜಿ ಇಳಿಬೋದಾಯ್ತು ಅಂತ ನನ್ನ ಅನಿಸಿಕೆ ಸರ್.
ಹ್ಞೂ
ಯಾಕಂದ್ರೆ ನಾನು ಹೊರಗಡೆ ಸರ್ ರಿಯಲ್ ಎಸ್ಟೇಟ್ ಮಾಡ್ತಿರ್ತೀವಲ್ಲ, ಸುಮ್ಮನೆ ಹೊರಗಡೆ ಹೋಗೋದು ಆ ಥರ ಈ ಥರ ಮಾಡ್ತಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆದರೂ ಕೂಡ ಅನ್ಬಿಲೀವಬಲ್ ಸರ್, ರಿಸಲ್ಟ್ ಚೆನ್ನಾಗಿದೆ, ಏನು ಸರ್.
ಹ್ಞೂ
ನನಗೆ ಇನ್ನೂ ಒಂದು ಸರ್ ಡೌಟು ಇದೆ, ಮತ್ತೆ ಕಂಟಿನ್ಯೂ ಮಾಡಿಲ್ಲ ಅಂತಂದ್ರೆ ಮತ್ತೆ ಏನನ್ನ ಎಫೆಕ್ಟ್ ಆಗೋ ಚಾನ್ಸ್ ಮತ್ತೆ?
ಇಲ್ಲ ಇಲ್ಲ, ಏನು ಖಂಡಿತ ಏನು ಎಫೆಕ್ಟ್ ಆಗಿಲ್ಲ, ಆಗಲ್ಲ, ಆಯ್ತಾ.
ಹಾಂ
ಅಂದ್ರೆ ನಾವು ಮೇಂಟೆನೆನ್ಸ್ ಡಯಟ್ ಚಾರ್ಟ್ ಕೊಡ್ತೀವಿ ನಾವು ನಿಮಗೆ, ಅರ್ಥ ಆಯ್ತಾ?
ಹೌದು ಹೌದು ಸರ್.
ಅದನ್ನ ಇವಾಗ ನೀವು ಡೈಲಿ ಮಾಡ್ತಾ ಇದ್ದೀರಲ್ವಾ, ಅದನ್ನ ಡೈಲಿ ಮಾಡೋ ಅವಶ್ಯಕತೆ ಏನಿರಲ್ಲ.
ಹ್ಞೂ ಸರ್.
ಡೇ ಬೈ ದಿನ ಬಿಟ್ಟು ದಿನ, ಇಲ್ಲ ಅಂದ್ರೆ ವಾರಕ್ಕೆ ಎರಡು ದಿನ, ದಿನ ಬಿಟ್ಟು ದಿನ ಮಾಡ್ಕೊಂಡ್ರೆ ನಿಮ್ಗೆ ಒಳ್ಳೇದು. ಯಾವುದೇ ರೀತಿಯಾದಂಥ ಕಾಯಿಲೆಗಳು ಬರಲ್ಲ, ಹೆಲ್ತಿಯಾಗಿ ಆಕ್ಟಿವ್ ಆಗಿರ್ತೀರಾ, ಮತ್ತೆ ವೆಯ್ಟ್ನ ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು, ಮತ್ತೆ ಇನ್ಕ್ರೀಸ್ ಆಗಲ್ಲ ವೆಯ್ಟು.
ಹ್ಞೂ ಸರ್.
ಆ ಥರ ಒಂದು ಎರಡು ಮೂರು ತಿಂಗಳು ಮಾಡ್ಕೊ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ನಾವು ಅದಕ್ಕೇನು ನಿಮ್ಮ ಹತ್ರ ಚಾರ್ಜ್ ಮಾಡಲ್ಲ, ಅದು ನೀವು ಫಸ್ಟೇ ಪೇ ಮಾಡಿದ್ದೀರಲ್ಲ ಅದರಲ್ಲೇ ನಿಮಗೆ ಮೇಂಟೆನೆನ್ಸ್ ಡಯಟ್ ಚಾರ್ಟ್ ಕೊಡ್ತೀವಿ.
ಹ್ಞೂ
ಅದನ್ನೇ ತಗೊಂಡು ನೀವು ಚೆನ್ನಾಗಿ ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಸರ್.
ಮೇಂಟೆನೆನ್ಸ್ ಡಯಟ್ ಚಾರ್ಟಲ್ಲೂ ಅಷ್ಟೊಂದು ಫಾಸ್ಟಾಗಿ Weightloss ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಆದ್ರೂ ಒಂದೆರಡು ಕೆ ಜಿ ಆಗಬಹುದು, ಬಟ್ ವೆಯ್ಟ್ ಮಾತ್ರ ಮೇಂಟೈನಲ್ಲಿ ಇರುತ್ತೆ.
ಹ್ಞೂ ಹೌದು ಹೌದು
ಇವಾಗ ಎಂಟು ಕೆ ಜಿ ಕಡಿಮೆ ಆಗಿದೆ ಅಲ್ವಾ, ಅದು ಹಾಗೆ ಮೇಂಟೈನಲ್ಲಿದ್ದು ಅದ್ರ ಜೊತೆ ನಿಮಗೆ ಹೆಲ್ತಿಯಾಗಿರ್ತೀರ, ಯಾವುದೇ ರೀತಿಯಾದಂಥ ಕಾಯಿಲೆಗಳಿಗೆ ಗುರಿ ಆಗೋದಿಲ್ಲ ನೀವು.
ಹೌದು ಹ್ಞೂ ಹೌದು ಹೌದು ಸರ್.
ಹಾಂ ಸರಿ, ನಾವು ಅದನ್ನು ಸೆಂಡ್ ಮಾಡ್ತೀವಿ, ಅರ್ಥ ಆಯ್ತಾ?
ಹ್ಞೂ ಸರ್, ಸೆಂಡ್ ಮಾಡಿ ಸರ್. ಅದೇ
ಮೇಡಮ್ ಅವ್ರ ಜೊತೆ ನೀವು ಒಂದ್ಸರಿ ಮಾತನಾಡಿ, ಸಾರ್ ಹೇಳಿದ್ದಾರೆ diet chart maintenance diet chart ಕೊಡಿ ನನಗೆ ಅಂತ ಹೇಳಿ, ಅವರು ಕೊಡ್ತಾರೆ, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಸರ್. ಸ್ವೆಟ್ಟಿಂಗ್ ಸ್ವಲ್ಪ ಇದು ಇತ್ತಲ್ಲ ಸರ್, ಬೆವರು ಜಾಸ್ತಿ ಬರುತ್ತೆ, ಅದಕ್ಕೆ ಹೇಳಿದ್ದೆ ಸರ್ ಮೇಡಮ್ ಹತ್ರ.
ಇವಾಗ ಸ್ವಲ್ಪ ಕಡಿಮೆ ಆಗಿದೆಯಾ ನಿಮಗೆ ಅದು?
ಹ್ಞೂ, ಸ್ವಲ್ಪ ಕಡಿಮೆ ಆಗಿದೆ ಸರ್, ಸ್ವಲ್ಪ ಕಡಿಮೆ ಆಗಿದೆ.
ಸ್ವೆಟ್ಟಿಂಗ್ ಅಂದ್ರೆ ಏನು ತುಂಬಾ ಹೈ ಆಗಿ ಬರ್ತಾ ಇತ್ತಾ ಸ್ವೆಟ್ಟಿಂಗ್ ನಿಮಗೆ?
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ.
ಹಾಂ
ಸ್ವಲ್ಪ ಯಾವಾಗಲೂ ಮೊದಲಿದ್ದ ಸರ್ ನಾನು ಸ್ವಲ್ಪ ಫ್ಯಾಟ್ ಇದ್ದಲ್ಲ ಸರ್, ಅದಕ್ಕೋಸ್ಕರ ಈ ಸಮ್ಮರ್ ಬಂತಂದ್ರೆಗಿನ ಆಫೀಸಲ್ಲಿ ಪೂಜೆ ಮಾಡೋದಾಯಿತು, ಮನೇಲಿ ಪೂಜೆ ಮಾಡೋದು ಮಾಡಿದ್ರೆ ಈಗಿನ ಸ್ವಲ್ಪ ಮತ್ತೆ ಯಾವ್ದಾನ ಮಾಡಿ ಹತ್ತಿ ಇಲ್ಲಿ ವಾಕ್ ಮಾಡೋದಾಗಲಿ ಸ್ವಲ್ಪ ಜಾಸ್ತಿ ಬರ್ತೈತೆ ನೀರು.
ಹ್ಞೂ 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 ಆಟೋಮೆಟಿಕ್ ಅದು ಅದು ಕಡಿಮೆ ಆಗುತ್ತೆ ಮೇಂಟೆನೆನ್ಸ್ ಡಯಟ್ ಚಾರ್ಟಲ್ಲಿ, ಅದನ್ನು ನೀವು ಫಾಲೋ ಮಾಡ್ಕೊಳ್ಳಿ ಆಯಿತಾ?
ಹಾಂ. ಹ್ಞೂ ಸರ್, ಓಕೆ.
ಅದೇನು ದೊಡ್ಡ ಪ್ರಾಬ್ಲಮ್ ಏನಿಲ್ಲ.
ಹ್ಞೂ ಸರ್.
ಹಾಂ, ಓಕೆ ಓಕೆ, thank you.
ಹ್ಞೂ, thank you sir.